ಲೋಕಸಭೆ ಚುನಾವಣೆಗಾಗಿ ಇಂಡಿಯಾ ಮೈತ್ರಿಕೂಟ ಕಟ್ಟೋಕೆ ಹೊರಟ ಕಾಂಗ್ರೆಸ್ ಸೀಟು ಹಂಚಿಕೆಗೂ ಮೊದಲೇ ಪ್ರಮುಖ ಸ್ನೇಹಿತರನ್ನ ಕಳ್ಕೊಂಡಿತ್ತು. ಇಂಡಿಯಾ ಕೂಟಕ್ಕೆ ಅಡಿಗಲ್ಲು ಹಾಕಿದ್ದ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತೆ ಪಲ್ಟಿ ಹೊಡೆದು ಮೋದಿ ತೆಕ್ಕೆ ಸೇರ್ಕೊಂಡಿದ್ದಾರೆ. ದೋಸ್ತಿಗಳಿರಲಿ ಇಲ್ಲದಿರಲಿ, ಚುನಾವಣೆಯನ್ನಂತೂ ಎದುರಿಸಬೇಕು ಎಂಬ ಅನಿವಾರ್ಯತೆಗೆ ಸಿಲುಕಿರುವಂತಹ ಕಾಂಗ್ರೆಸ್ ಕೇವಲ 39 ಸೀಟುಗಳಿಗೆ ಮಾತ್ರ ಮೊದಲ ಪಟ್ಟಿಯಲ್ಲಿ ಅಭ್ಯರ್ಥಿಗಳನ್ನು ಘೋಷಿಸಿದೆ. ಒಂದೆಡೆ ಬಿಜೆಪಿ 195 ಸೀಟುಗಳಿಗೆ ಅಭ್ಯರ್ಥಿ ಘೋಷಿಸಿ ಜೋಶ್ನಲ್ಲಿದ್ರೆ, ಇತ್ತ ಕಾಂಗ್ರೆಸ್ ಪಾಳೆಯ ಕರ್ನಾಟಕದ 7 ಸೇರಿದಂತೆ ದೇಶದಲ್ಲಿ ಒಟ್ಟು 39 ಸೀಟುಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಹೆಸರಿಸಿದೆ. ಹಾಗಿದ್ರೆ ಮೊದಲ ಪಟ್ಟಿಯಲ್ಲಿ ಕಾಣಿಸಿಕೊಂಡಿರುವಂತಹ 7ರಲ್ಲಿ ಎಷ್ಟು ಮಂದಿ ಗೆಲುವಿನ ನಗೆ ಬೀರಬಹುದು, ರಾಜ್ಯ ಕಾಂಗ್ರೆಸ್ನ ಲೆಕ್ಕಾಚಾರ ಹೇಗಿದೆ ಅನ್ನೋದರ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆಬಿ. ನಿಷ್ಪಕ್ಷಪಾತ ಜರ್ನಲಿಸಂ ಮಾಡುವಂತಹ Suddiyaanada ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. ಲೋಕಸಭೆಯಲ್ಲಿ ಹ್ಯಾಟ್ರಿಕ್ ಬಾರಿಸಿ ಸೋಲಿಲ್ಲದ ಸರ್ದಾರನಂತೆ ಮತ್ತೆ ದೇಶದಲ್ಲಿ ಆಡಳಿತ ಮುಂದುವರಿಸುವ ಪೂರ್ಣ ವಿಶ್ವಾಸದಲ್ಲಿ ಪ್ರಧಾನಿ ಮೋದಿ ಇದ್ದಾರೆ. ಮೋದಿ ಅಮಿತ್ ಶಾ ಜೋಡಿ ದೇಶದ ಚುನಾವಣೆಯ ದಿಕ್ಕನ್ನೇ ತಮ್ಮ ಕಡೆಗೆ ತಿರುಗಿಸಿಕೊಳ್ಳುವ ಚಾತುರ್ಯವನ್ನ ಚುನಾವಣೆಗಳಲ್ಲಿ ತೋರಿಸ್ತಾ ಇರೋದು ಅವರ ತಂತ್ರಗಾರಿಕೆ ಎಷ್ಟು ಸಮರ್ಥವಾಗಿದೆ ಅನ್ನೋದಕ್ಕೆ ಸಾಕ್ಷಿ. ಇದನ್ನ ಅವರ ವಿರೋಧಿಗಳು ಒಪ್ಪಿಕೊಳ್ಳದಿದ್ರೆ ಅವರಿಗಿನ್ನೂ ಮೋದಿ ಅಮಿತ್ ಶಾ ಜೋಡಿಯ ಸಾಮರ್ಥ್ಯವೇ ಅರ್ಥವಾಗಿಲ್ಲ ಅಂತ ಅರ್ಥ. ಹಾಗಂತ ರಾಜಕೀಯದಲ್ಲಿ ಪ್ರತಿ ಅವಕಾಶವನ್ನು ಕೂಡ ಗೆಲುವಾಗಿ ಪರಿವರ್ತಿಸಿಕೊಳ್ಳೋಕೆ ಜಾಣ್ಮೆ ಬೇಕು, ಅದಕ್ಕೆ ಪೂರಕ ಪರಿಶ್ರಮ ಬೇಕು ಮತ್ತು ಅಷ್ಟೇ ಸಮರ್ಪಕ ತಂತ್ರಗಾರಿಕೆ ಕೂಡ ಬೇಕಾಗುತ್ತೆ. ಈಗ ಕಾಂಗ್ರೆಸ್ ತನ್ನ ಮೊದಲ ಪಟ್ಟಿಯಲ್ಲಿ ಕೇವಲ ಎರಡಂಕಿಯ ಹೆಸರುಗಳನ್ನ ಮಾತ್ರ ಘೋಷಿಸಿ ತಾನಿನ್ನೂ ಮೂರಂಕಿಗಿಂತ ಹೆಚ್ಚು ಸೀಟುಗಳಲ್ಲಿ ಗೆಲ್ಲುವಷ್ಟು ಸಾಮರ್ಥ್ಯ ದಕ್ಕಿಸ್ಕೊಂಡಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ಒಪ್ಪಿಕೊಂಡಂತಿದೆ. ಇದರಲ್ಲಿ ಯಾವುದೇ ಮುಚ್ಚುಮರೆ ಸದ್ಯಕ್ಕೆ ಬೇಕಿಲ್ಲ. ಯಾಕೆ ಇದನ್ನ ನೇರವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ಕರ್ನಾಟಕದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಘೋಷಿಸಿದ್ದ ಮೊದಲ ಪಟ್ಟಿಯನ್ನ ನೋಡಿದ್ರೆ ನನ್ನ ಮಾತು ನಿಜ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೊದಲ ಪಟ್ಟಿಯಲ್ಲಿ 124 ಸೀಟುಗಳನ್ನು ಘೋಷಿಸಿತ್ತು. ಅಂದ್ರೆ ಸ್ಪಷ್ಟ ಬಹುಮತದ ಕಡೆಗೆ ತಾನು ಹೋಗ್ತಾ ಇರುವ ರೀತಿಯಲ್ಲೇ ಕಾಂಗ್ರೆಸ್ನ ಅಭ್ಯರ್ಥಿಗಳ ಪಟ್ಟಿ ಇತ್ತು. ಅದಕ್ಕೆ ಪೂರಕವಾಗಿ ಕಾಂಗ್ರೆಸ್ ತನ್ನ ಮೊದಲ ಪಟ್ಟಿಯ 124 ಸೀಟುಗಳಲ್ಲಿ ಆಲ್ಮೋಸ್ಟ್ 80 ಸೀಟುಗಳಲ್ಲಿ ಗೆಲುವು ದಾಖಲಿಸಿಕೊಂಡಿರುವ ರಾಜ್ಯದ ಚುನಾವಣೆಯ ಇತಿಹಾಸ. ಈಗ ಬಿಜೆಪಿ ಕೂಡ ತನ್ನ 195 ಸೀಟುಗಳಲ್ಲಿ ಆಲ್ಮೋಸ್ಟ್ 150 ಸೀಟುಗಳವರೆಗೆ ಗೆಲ್ಲುವ ವಿಶ್ವಾಸದಲ್ಲಿಯೇ ಮುನ್ನುಗ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಕಾಂಗ್ರೆಸ್ನ 39 ಸೀಟುಗಳ ಪೈಕಿ ಕರ್ನಾಟಕದ 7 ಸೀಟುಗಳ ಕತೆ ಏನಾಗಬಹುದು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಗೀತಾ ಶಿವರಾಜ್ಕುಮಾರ್ ಅವರನ್ನ ಶಿವಮೊಗ್ಗದಿಂದ ಕಣಕ್ಕಿಳಿಸಿರುವ ಕಾಂಗ್ರೆಸ್ ಶ್ರೇಯಸ್ ಪಟೇಲ್ಗೆ ಹಾಸನದಲ್ಲಿ ಟಿಕೆಟ್ ನೀಡಿದೆ. ಇನ್ನು ವಿಜಯಪುರದಿಂದ ಮಾಜಿ ಶಾಸಕ ರಾಜು ಅಲಗೂರ ಅಖಾಡಕ್ಕಿಳಿದಿದ್ದಾರೆ. ಹಾವೇರಿಯಿಂದ ಹೊಸಮುಖ ಆನಂದಸ್ವಾಮಿ ಗಡ್ಡದೇವರ ಮಠ ಅವರಿಗೆ ಮಣೆ ಹಾಕಿರುವಂತಹ ಕಾಂಗ್ರೆಸ್ ತುಮಕೂರಿನಿಂದ ಬಿಜೆಪಿ ತೊರೆದು ವಾಪಸ್ ಬಂದಿರುವ SP ಮುದ್ದಹನುಮೇಗೌಡರಿಗೆ ಟಿಕೆಟ್ ನೀಡಿದೆ. ಇನ್ನು ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅವರಿಗೆ ಟಿಕೆಟ್ ನೀಡಿರುವ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರದಿಂದ ಯಥಾ ಪ್ರಕಾರ ಡಿಕೆ ಸುರೇಶ್ ಅವರಿಗೆ ಟಿಕೆಟ್ ಕೊಟ್ಟಿದೆ. ಇಲ್ಲಿ ಡಿಕೆ ಸುರೇಶ್ ಮಾತ್ರವಲ್ಲ, ಹಾಲಿ ಸಂಸದ 2019ರಲ್ಲಿ ಕಾಂಗ್ರೆಸ್ ಜೆಡಿಎಸ್ನ ದೋಸ್ತಿ ಕೂಟದಿಂದ ಕಾಂಗ್ರೆಸ್ ಒಂದು ಸೀಟಿಗೆ ಕುಸಿದಿತ್ತು. ಈಗಲೂ ಡಿಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅತ್ಯಂತ ಪ್ರಬಲ ಅಭ್ಯರ್ಥಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬೆಂಗಳೂರು ಗ್ರಾಮಾಂತರದ 8 ಸೀಟುಗಳ ಪೈಕಿ 5ರಲ್ಲಿ ಕಾಂಗ್ರೆಸ್ ಶಾಸಕರಿದ್ದರೆ 2ರಲ್ಲಿ ಬಿಜೆಪಿ ಮತ್ತು ಚನ್ನಪಟ್ಟಣದಲ್ಲಿ HD Kumaraswamy ಜೆಡಿಎಸ್ನ ಶಾಸಕರಾಗಿದ್ದಾರೆ. ಅಂಕಿಅಂಶದ ಪ್ರಕಾರ ನೇರ ಅಡ್ವಾಂಟೇಜ್ ಹೊಂದಿರುವ ಡಿಕೆ ಸುರೇಶ್ ಕನಕಪುರ, ಆನೇಕಲ್, ಕುಣಿಗಲ್, ಮಾಗಡಿ ಮತ್ತು ರಾಮನಗರದ ಮೂಲಕವೇ ದೊಡ್ಡ ಅಂತರದ ಮುನ್ನಡೆ ಪಡಿಬಹುದು. ಜೊತೆಗೆ ಚನ್ನಪಟ್ಟಣದಲ್ಲೂ ಕೂಡ ವಿಧಾನಸಭೆಯ ಚುನಾವಣೆಗಿಂತ ಹೆಚ್ಚು ಮತಗಳು ಕಾಂಗ್ರೆಸ್ ಕಡೆಗೆ ಹರಿಯುವ ನಿರೀಕ್ಷೆ ಇದೆ. ಇದು ಸಹಜವಾಗಿ ಡಿಕೆ ಸುರೇಶ್ ಅವರ ಗೆಲುವಿನ ದಾರಿಯನ್ನು ಸುಗಮಗೊಳಿಸಬಹುದು. ದೋಸ್ತಿ ಪಕ್ಷದಿಂದ ಯಾರೇ ಅಭ್ಯರ್ಥಿ ಆದರೂ ಕೂಡ ಬೆಂಗಳೂರು ದಕ್ಷಿಣ ಮತ್ತು ರಾಜರಾಜೇಶ್ವರಿ ನಗರ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದೆಡೆ ಲೀಡ್ ತೆಗೆದುಕೊಳ್ಳೋಕೆ ಸಿಕ್ಕಾಪಟ್ಟೆ ಶ್ರಮ ಹಾಕಲೇಬೇಕಾದ ಅನಿವಾರ್ಯತೆ ಇದೆ. ಈಗಿನ ಲೆಕ್ಕಾಚಾರದಲ್ಲಿ ಡಿಕೆ ಸುರೇಶ್ ಸೇಫ್ ಆಗಿ ದಡ ಸೇರ್ತಾರೆ ಎಂಬ ವಿಶ್ವಾಸ ಕಾಂಗ್ರೆಸ್ ಮಾತ್ರವಲ್ಲ, ಬಿಜೆಪಿ ಹಾಗೂ ಜೆಡಿಎಸ್ನ ದೋಸ್ತಿ ನಾಯಕರಲ್ಲೂ ಕೂಡ ಇದೆ. ತುಮಕೂರಿನಲ್ಲಿ ಕಮಾಲ್ ಮಾಡ್ತಾರ ಮುದ್ದಹನುಮೇಗೌಡ? ಕಾಂಗ್ರೆಸ್ನವರ ಪ್ರಕಾರ ತುಮಕೂರಿನಿಂದ ಮುದ್ದಹನುಮೇಗೌಡ ಟಿಕೆಟ್ ಪಡೆದಿರೋದ್ರಿಂದ ಗೆಲ್ಲೋದು ಪಕ್ಕಾ ಅಂತೆ. ಇದಕ್ಕೆ ಕಾರಣ ಕೂಡ ಇದೆ. ಕಾಂಗ್ರೆಸ್ ಇಲ್ಲಿನ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 4 ಶಾಸಕರನ್ನ ಹೊಂದಿದೆ. ಬಿಜೆಪಿ 2 ಮತ್ತು ಜೆಡಿಎಸ್ 2 ಸೀಟುಗಳಲ್ಲಿ ಗೆದ್ದಿದೆ. ಹಾಗಿದ್ರೂ ಗೆಲುವಿನ ಹಾದಿ ಕಾಂಗ್ರೆಸ್ಗೆ ಸುಲಭವಾಗಿಲ್ಲ. ಇಲ್ಲಿನ ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ಗೆ ಉತ್ತಮ ಮತಗಳಿಕೆ ಇದ್ದೇ ಇದೆ. ಕಳೆದ ಬಾರಿ HD ದೇವೇಗೌಡರೇ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ನಿಂದ ನಿಂತರೂ ಕೂಡ ಸೋಲು ಕಂಡಿದ್ರು. ಆದರೆ ಈ ಬಾರಿ ಬಿಜೆಪಿ ವಿ ಸೋಮಣ್ಣಗೆ ಟಿಕೆಟ್ ಕೊಟ್ಟರೆ ದೇವೇಗೌಡರನ್ನ ಸೋಲಿಸಿದಂತೆ ಹೊರಗಿನವರಿಗೆ ತುಮಕೂರಿನ ಸೋಲಿನ ಕಹಿ ಉಣ್ಣಿಸೋದ್ರಲ್ಲೂ ಆಶ್ಚರ್ಯ ಇಲ್ಲ. ಸೋಮಣ್ಣ ಒಳ್ಳೆಯ ನಾಯಕ, ಜನಪ್ರಿಯತೆ ಹೊಂದಿದ್ದಾರೆ, ಲಿಂಗಾಯತರ ಪ್ರಮುಖ ಲೀಡರ್ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಗೆಲುವಿಗೆ ಇಷ್ಟೇ ಸಾಕಾಗಲ್ಲ, ಲೋಕಲ್ ನಾಯಕರ ಸಂಪೂರ್ಣ ಬೆಂಬಲ ಬೇಕಿರುತ್ತೆ. ಈ ವಿಚಾರದಲ್ಲಿ ಮುದ್ದಹನುಮೇಗೌಡ ಒಂದಿಷ್ಟು ಅಡ್ವಾಂಟೇಜ್ ಹೊಂದಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ದಳಪತಿಗಳ ತವರು ಮನೆಯಲ್ಲಿ ಸೋಲಿನ ಪಂಚ್ ಪಕ್ಕ. 2024ರ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಬಂದರೆ ಅದು ಹಾಸನ. ಅದು ಹೇಳಿ ಕೇಳಿ ದಳಪತಿಗಳ ತವರು ಮನೆ. ಆದರೆ ತವರಿನ ಉಡುಗೊರೆ ಈ ಬಾರಿ ಜೆಡಿಎಸ್ಗೆ ಕಹಿಯಾಗಿರುತ್ತಾ ಅನ್ನುವ ಅನುಮಾನ ಕೂಡ ಇದೆ. ಇದಕ್ಕೆ ನೇರ ಕಾರಣ ಪ್ರಜ್ವಲ್ ರೇವಣ್ಣ ಅವರ ನಡವಳಿಕೆ, ಅವರ ಅಮ್ಮ ಭವಾನಿ ರೇವಣ್ಣ ಅವರ ವರ್ತನೆ ಮತ್ತು ಅವರ ಅಪ್ಪ HD Revanna ಅವರ ಧೋರಣೆ. ಇದೇ ಪ್ರಜ್ವಲ್ಗೆ ಮುಳುಗಾಗುವಂತಹ ಲಕ್ಷಣ ಕೂಡ ಇದೆ. ಮೇಲ್ನೋಟಕ್ಕೆ ಜೆಡಿಎಸ್ 4 ಮತ್ತು ಬಿಜೆಪಿ 2 ಕ್ಷೇತ್ರಗಳಲ್ಲಿ ಶಾಸಕರನ್ನ ಹೊಂದಿದೆ. ಕಾಂಗ್ರೆಸ್ ಕೇವಲ 2 ಶಾಸಕರನ್ನ ಮಾತ್ರ ಹೊಂದಿದೆ. ಆದರೆ ಹಾಸನದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರ ನಡುವೆ ಎಣ್ಣೆ ಸೀಗೆಕಾಯಿ ರೀತಿಯ ಸಂಬಂಧವಿದೆ. ಹಾಗಿದ್ರೂ ಕೂಡ ಇವೆಲ್ಲವನ್ನು ಕೂಡ ದಳಪತಿಗಳು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ಜೊತೆಗೆ ಕಾಂಗ್ರೆಸ್ ಎಷ್ಟು ಸಂಘಟಿತವಾಗಿ ಕೆಲಸ ಮಾಡುತ್ತೆ ಅನ್ನೋದು ರೀತಿಯಲ್ಲೂ ಕೂಡ ಗೆಲುವಿನ ಲೆಕ್ಕಾಚಾರ ಇಲ್ಲಿ ನಿಂತಿದೆ. ಮಂಡ್ಯದಲ್ಲಿ ಸ್ಟಾರ್, ಶಿವಮೊಗ್ಗದಲ್ಲಿ ಗೀತಕ್ಕನ ಕತೆ ಏನು?
ಇನ್ನು ಮಂಡ್ಯದಲ್ಲಿ ಈ ಬಾರಿ ಹೊಸ ಮುಖ ಸ್ಟಾರ್ ಚಂದ್ರುಗೆ ಕಾಂಗ್ರೆಸ್ ಮಣೆ ಹಾಕಿದೆ. ಮೇಲ್ನೋಟಕ್ಕೆ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರು ಮತ್ತು ಒಂದರಲ್ಲಿ ಕಾಂಗ್ರೆಸ್ ಬೆಂಬಲಿತ ದರ್ಶನ್ ಪುಟ್ಟಣ್ಣಯ್ಯ ಶಾಸಕರಾಗಿದ್ದಾರೆ. ಜೆಡಿಎಸ್ ಕೇವಲ 1 ಸೀಟ್ ಗೆದ್ದಿದೆ. ಆದರೆ ಲೆಕ್ಕ ಇಲ್ಲಿಗೆ ಮುಗಿಯೋದಿಲ್ಲ. ಯಾಕಂದ್ರೆ 2019ರಲ್ಲಿ 8ಕ್ಕೆ 8 ಕ್ಷೇತ್ರಗಳಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ ಎಂಬ ವಿಶ್ವಾಸದಲ್ಲಿ ತಮ್ಮ ಪುತ್ರನ ರಾಜಕೀಯ ಭವಿಷ್ಯ ಕಟ್ಟೋಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸಿದ್ರು HD Kumaraswamy. ನಂತರದ ರಿಸಲ್ಟ್ ಏನಾಯಿತು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ಆದರೆ ತೀರಾ ನಿಖಿಲ್ ರೀತಿಯಲ್ಲಿ ಸ್ಟಾರ್ ಚಂದ್ರು ಸಪ್ಪೆ ಆಗಲಾರರು ಅನ್ನೋದು ಕಾಂಗ್ರೆಸ್ ಅವರ ಲೆಕ್ಕಾಚಾರ. ಹಾಗಿದ್ರೂ ಕೂಡ ಗೆದ್ದೆ ಗೆಲ್ಲುವಂತಹ ಪೂರ್ಣ ವಿಶ್ವಾಸ ಕೈ ನಾಯಕರಿಗೆ ಇದ್ದಂತೆ ಕಾಣ್ತಾ ಇಲ್ಲ. ಇನ್ನು ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ಕುಮಾರ್ ಎರಡನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. 2014ರಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿದ್ದ ಗೀತಕ್ಕ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಆದರೆ ಯಡಿಯೂರಪ್ಪ ಪುತ್ರನ ವಿರುದ್ಧ ಗೆಲ್ಲಬೇಕು ಅಂದ್ರೆ ಕೇವಲ ಸ್ಟಾರ್ ವರ್ಚಸ್ ಸಾಕಾಗೋದಿಲ್ಲ. ಗೀತಕ್ಕನಿಗಿಂತ ಕುಮಾರ್ ಬಂಗಾರಪ್ಪ ಅವರೇನಾದರೂ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಿದ್ರೆ ಪರಿಸ್ಥಿತಿ ಭಿನ್ನವಾಗ್ತಾ ಇತ್ತೋ ಏನೋ. ಆದರೆ ಮಧು ಬಂಗಾರಪ್ಪ ಅವರ ವೈಯಕ್ತಿಕ ನಿರ್ಧಾರದಿಂದಾಗಿ ಅಂತಹ ರಾಜಕೀಯ ಸನ್ನಿವೇಶ ಸೃಷ್ಟಿಯಾಗಿಲ್ಲ. ಈಗ ಗೀತಾ ಶಿವರಾಜ್ಕುಮಾರ್ ಅವರ ವಿಚಾರದಲ್ಲಿ ಏನಾಗುತ್ತೆ ಅಂತ ಹೇಳೋದು ಸ್ವಲ್ಪ ಕಷ್ಟವಿದೆ. ಉಳಿದಂತೆ ಹಾವೇರಿ ಮತ್ತು ವಿಜಯಪುರದಲ್ಲೂ ಅಂಕಿಅಂಶದ ಪ್ರಕಾರ ಕಾಂಗ್ರೆಸ್ ಹೆಚ್ಚು ಶಾಸಕರನ್ನು ಹೊಂದಿರುವಂತಹ ಮತಕ್ಷೇತ್ರಗಳು. ಆದರೆ ಈ ಭಾಗದಲ್ಲಿ ಮೋದಿ ಪ್ರಭಾವ ಕೂಡ ಹೆಚ್ಚು ಕೆಲಸ ಮಾಡುತ್ತೆ. ಜೊತೆಗೆ ಯಡಿಯೂರಪ್ಪ ಪ್ರಭಾವ ಕೂಡ ವರ್ಕೌಟ್ ಆಗಬಹುದು. ಕಾಂಗ್ರೆಸ್ ನಾಯಕರು ಪೂರ್ಣ ಮನಸ್ಸಿನಿಂದ ಕೆಲಸ ಮಾಡಿದ್ರೆ ಮಾತ್ರ ಗೆಲುವಿನ ಕನಸು ಕಾಣೋಕೆ ಅವಕಾಶ ಇದೆ. ಇಲ್ಲದೆ ಹೋದ್ರೆ ಆರಂಭದಲ್ಲಿ ಗೆಲುವನ್ನ ಮರೆತು ಬಿಡೋದೇ ಒಳ್ಳಿತು. ಯಾಕಂದ್ರೆ ಕಾಂಗ್ರೆಸ್ ಅನ್ನ ಸೋಲಿಸಲು ಬಿಜೆಪಿ ಮಾತ್ರವೇ ಬೇಕಿಲ್ಲ, ಕಾಂಗ್ರೆಸ್ ಕೂಡ ಎಷ್ಟೋ ಬಾರಿ ಸಾಕಾಗುತ್ತದೆ ಅನ್ನೋದು ರಾಜಕೀಯದ ಇತಿಹಾಸದಲ್ಲಿರುವಂತಹ ವಾಸ್ತವ. ಹೀಗಾಗಿ ಈ 7ರಲ್ಲಿ ಯಾರು ಗೆಲುವಿನ ಮೂಲಕ ಎದ್ದು ನಿಲ್ತಾರೆ, ಯಾರು ಮಕಾಡೆ ಮಲಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆಯೇ Suddiyaana ಫಾಲೋ ಮಾಡಿ. ನಮಸ್ಕಾರ.